Praise the Lord. Jesus my life M S ಚಾನಲನ್ನು ನೋಡುತ್ತಿರುವಂತಹ ನನ್ನೆಲ್ಲ ಆತ್ಮಿಕ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಯೇಸುವಿನ ಶಿಷ್ಯರು ಹನ್ನೆರಡು ಮಂದಿ. ಇವರೆಲ್ಲರೂ ಅನೇಕ ಕಷ್ಟ, ಶೋಧನೆಗಳು, ಹಿಂಸೆಗಳು ಅನುಭವಿಸಿದಾಗಲೂ ಸಹ ಎಲ್ಲರ ಮಧ್ಯದಲ್ಲಿ ಕರ್ತನಿಗೋಸ್ಕರ ವೈರಾಗ್ಯವಾಗಿ ನಿಂತು ಸೇವೆ ಮಾಡಿದವರು. ಸುವಾರ್ತೆಯನ್ನು ಲೋಕದ ಎಲ್ಲ ಭಾಗಗಳಿಗೆ ತೆಗೆದುಕೊಂಡು ಹೋದರು. ಕ್ರಿಸ್ತನಿಗಾಗಿ ರಕ್ತ ಸಾಕ್ಷಿಗಳಾಗಿ ಸತ್ತರು. ಅಪೋಸ್ತಲನಾದ ತೋಮನು ಇಂಡಿಯಾದಲ್ಲಿ ಸೇವೆ ಮಾಡಿದರು. ಇಂಡಿಯಾದಲ್ಲಿ ಹೇಗೆ ಸೇವೆ ಮಾಡಿದರು, ಎಲ್ಲಿ ಮಾಡಿದರು, ಹಾಗೆ ಎಂತಹ ಪರಿಸ್ಥಿತಿಗಳನ್ನು ಎದುರುಗೊಂಡರು ಎಂಬುದನ್ನು ಕ್ಲಿಯರ್ ಆಗಿ ಈ ವಿಡಿಯೋದೊಳಗೆ ನಾನು ವಿವರಿಸುತ್ತೇನೆ. ಈ ಸೆಂಟ್ ಥಾಮಸ್ ಅವರು ಭಾರತ ದೇಶದಲ್ಲಿ ಮಾಡಿದ ಸೇವೆ, ಅವರ ಪ್ರಯಾಣ ಮತ್ತು ಅಲ್ಲಿನ ಪ್ರತಿಯೊಂದು ಘಟನೆಗಳನ್ನು ಚಾರಿತ್ರಿಕ ಗ್ರಂಥಗಳ ಆಧಾರದ ಮೇಲೆ ವಿವರಿಸುತ್ತೇನೆ. ಭಾರತ ದೇಶದಲ್ಲಿ ತೋಮಾ ಅವರು ಸುಮಾರು ಕ್ರಿಸ್ತಶಕ ಐವತ್ತೆರಡರಿಂದ ಎಪ್ಪತ್ತೆರಡರ ಮಧ್ಯಕಾಲದಲ್ಲಿ ಸೇವೆಯನ್ನು ಮಾಡಿದರು. ತೋಮಾ ಅವರನ್ನು ಡೌಟಿಂಗ್ ಥಾಮಸ್ ಎಂದು ಕರೆಯುತ್ತಾರೆ. ಯೇಸು ಕ್ರಿಸ್ತನು ಪುನರುತ್ಥಾನ ಆಗಿ ಎದ್ದ ಮೇಲೆ ಕಾಣಿಸಿದಾಗ ಮುಟ್ಟಿ ನೋಡುವವರೆಗೂ ಸಹ ಈ ತೋಮನು ನಂಬಲಿಲ್ಲ. ಅದಕ್ಕಾಗಿಯೇ ಡೌಟಿಂಗ್ ಥಾಮಸ್ ಎಂದು ಕರೆಯುತ್ತಾರೆ. ಆಗಲೇ ಯೇಸು ಕ್ರಿಸ್ತನು ಆತನನ್ನು ನೋಡಿ ಹೇಳಿದಂಥ ಮಾತು, ನೋಡಿ ನಂಬುವುದಕ್ಕಿಂತ ನೋಡದೆ ನಂಬಿದವರು ಧನ್ಯರು ಎಂದು ಹೇಳಿದರು. ಅಂತಹ ಸಂಶಯ ಆತನಿಗೆ ಹೊಸದೇನೂ ಅಲ್ಲ. ಅದಕ್ಕೆ ಯೇಸು ಕ್ರಿಸ್ತನು ಹಾಗೆ ಹೇಳಿದರು. ಅನಂತರ ಪ್ರಪಂಚವೆಲ್ಲ ಸರ್ವ ಜನರಿಗೂ ಸುವಾರ್ತೆಯನ್ನು ಪ್ರಕಟಿಸಿರಿ ಎಂದರು. ಅವರಿಗೆ ರಕ್ಷಣಾ ಸುವಾರ್ತೆಯನ್ನು ಕೊಟ್ಟು ನಾಶನದಲ್ಲಿ ಇರುವವರನ್ನು ರಕ್ಷಣೆ ಮಾರ್ಗದಲ್ಲಿ ತೆಗೆದುಕೊಂಡು ಬನ್ನಿರಿ ಎಂದು ಹೇಳಿದರು. ಯೇಸು ಕ್ರಿಸ್ತನ ಜೊತೆಯಲ್ಲಿ ಇದ್ದಂತಹ ಅಪೊಸ್ತಲರು, ಶಿಷ್ಯರು, ಬಂಧುಗಳು, ಅದ್ಭುತಗಳನ್ನು ಕಣ್ಣಾರೆ ಕಂಡು ನಂಬಿದವರು, ಇವರೆಲ್ಲರೂ ಆತನ ಬಳಿಯಲ್ಲಿ ಇದ್ದವರು. ಸಕಲ ದೇಶಗಳಿಗೆ, ಸಕಲ ಪ್ರದೇಶಗಳಿಗೆ ಹೋಗಿ ಸುವಾರ್ತೆಯನ್ನು ಪ್ರಕಟಿಸಿದರು. ಅವರೆಲ್ಲರೂ ಯಾವ ಯಾವ ಪ್ರಾಂತ್ಯಗಳಿಗೆ ಹೋಗಬೇಕೆಂದು ನಿರ್ಧರಿಸಿಕೊಂಡರು. ಆದರೆ ತೋಮನಿಗೆ ಭಾರತಕ್ಕೆ ಹೋಗಬೇಕು ಎಂದು ಬಂದಿತು. ಭಾರತ ದೇಶಕ್ಕೆ ಪ್ರಯಾಣ ಮಾಡಿ ಹೋಗಬೇಕು. ಆದರೆ ಆತನು ಯೇಸು ಕ್ರಿಸ್ತನ ವಿಷಯದಲ್ಲಿ ಹೇಗೆ ಸಂದೇಹಪಟ್ಟರೋ ಭಾರತ ದೇಶಕ್ಕೆ ಬರುವುದಕ್ಕೂ ಹಾಗೆ ಸಂದೇಹಪಟ್ಟರು. ನಾನು ಹೋಗುವುದಿಲ್ಲ ಎಂದರು. ನಾನು ಇಬ್ರಿಯನು, ಭಾರತೀಯರಿಗೆ ಹೇಗೆ ಬೋಧಿಸಬೇಕು? ಅವರ ಮಧ್ಯದಲ್ಲಿ ಹೇಗೆ ಸತ್ಯವನ್ನು ಬೋಧಿಸಬಲ್ಲೆ? ಹೋಗುವುದಕ್ಕೆ ನಿರಾಕರಿಸಿದನು. ಯಾರು ಹೇಳಿದರೂ ಕೇಳಲಿಲ್ಲ. ಅನಂತರ ಯೇಸು ಕ್ರಿಸ್ತನು ತೋಮನಿಗೆ ದರ್ಶನ ಕೊಟ್ಟು ಕಾಣಿಸಿ ಮಾತನಾಡಿಸಿ ಧೈರ್ಯಪಡಿಸಿ ಭಾರತ ದೇಶದ ಉಪಖಂಡದಲ್ಲಿ ಸುವಾರ್ತೆಯನ್ನು ಸಾರು ಎಂದು ತೋಮನಿಗೆ ಯೇಸು ಕ್ರಿಸ್ತನು ಹೇಳುತ್ತಾರೆ. ಆದರೆ ತೋಮನು ಮೊಂಡುತನದಿಂದ ನನ್ನನ್ನು ಎಲ್ಲಿಗಾದರೂ ಕಳಿಸಿರಿ, ಹೋಗುತ್ತೇನೆ, ಆದರೆ ಭಾರತ ದೇಶಕ್ಕೆ ಮಾತ್ರ ಹೋಗುವುದಿಲ್ಲ ಎಂದು ಹೇಳುತ್ತಾರೆ. ದಯಮಾಡಿ ಭಾರತ ದೇಶಕ್ಕೆ ಹೋಗುವುದಿಲ್ಲ ಎಂದು ಹೇಳುತ್ತಾರೆ. ಆ ಸಮಯದಲ್ಲಿ ಗೋಂಡೋಪಾರೆಸ್ ಎಂಬ ರಾಜನು ಭಾರತ ದೇಶವನ್ನು ಆಳುತ್ತಿದ್ದನು. ಆ ಗೋಂಡೋಪಾರೆಸ್ ಎಂಬ ರಾಜನು ಒಂದು ರಾಜ್ಯ ಮನೆತನವನ್ನು ನಿರ್ಮಿಸಿಕೊಳ್ಳಬೇಕೆಂದು ಅಬ್ಬಾನೆಸ್ ಎಂಬ ವ್ಯಾಪಾರಸ್ಥನಿಗೆ ಹೇಳುತ್ತಾನೆ.
ಅಬ್ಬಾನೆಸ್ ವಿದೇಶಿ ವ್ಯಾಪಾರವನ್ನು ನೋಡಿಕೊಳ್ಳುವವನು. ಆ ರಾಜನು ಅವನನ್ನು ಯೆರೂಸಲೇಮಿಗೆ ಕಳಿಸುತ್ತಾನೆ. ಭಾರತ ದೇಶದಿಂದ ಈ ರಾಜನು ಅಬ್ಬಾನೆಸ್ಗೆ ಕೆಲಸವನ್ನು ಒಪ್ಪಿಸಿದ ನಂತರ ಅಬ್ಬಾನೆಸ್ ಯೆರೂಸಲೇಮಿಗೆ ಬರುತ್ತಾನೆ. ಅಲ್ಲಿ ಬಡಗಿಯ ಕೆಲಸದಲ್ಲಿ ಇದ್ದಂತಹ ಅಬ್ಬಾನೆಸ್ಗೆ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗಿ, ಇಲ್ಲವೆಂದರೆ ಪರಿಶುದ್ಧ ಆತ್ಮನ ಮೂಲಕ ಮಾತನಾಡಿ, ಇಲ್ಲಿ ತೋಮನು ಎಂಬ ವ್ಯಕ್ತಿ ಇದ್ದಾನೆ, ಈತನನ್ನು ನಿಮಗೆ ಒಪ್ಪಿಸುತ್ತೇನೆ ಎಂದು ಹೇಳಿ ಈ ತೋಮನನ್ನು ನಿನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗಬೇಕು ಎಂದು ಹೇಳುತ್ತಾರೆ. ಆತನು ತೋಮನನ್ನು ಕರೆದುಕೊಂಡು ಹೋಗುತ್ತಾನೆ. ದೇವರ ಚಿತ್ತವನ್ನು ಅಂಗೀಕರಿಸಿ ತೋಮನು ಭಾರತ ದೇಶಕ್ಕೆ ಪ್ರಯಾಣ ಆರಂಭಿಸುತ್ತಾನೆ. ಆದರೆ ಇಲ್ಲಿ ರಾಜನಿಗೆ ಬೇಕಾಗಿದ್ದು ರಾಜ ಮನೆತನದ ಅರಮನೆ. ಈ ತೋಮನು ಅಬ್ಬಾನೆಸ್ ಇಬ್ಬರು ಸಹ ಪ್ರಯಾಣ ಬೆಳೆಸಿ ಈ ರಾಜನಾದ ಗೊಂಡೋಪಾರೆಸ್ ರಾಜ್ಯಕ್ಕೆ ಹೋಗುತ್ತಾರೆ. ಈ ರಾಜ್ಯದಲ್ಲಿ ತೋಮನು ಅಲ್ಲಿ ಮಾಸ್ಟರ್ ಕಾರ್ಪೆಂಟ್ ಎಂದು ಹೇಳುತ್ತಾರೆ. ಸೊ ರಾಜನ ಮುಂದೆ ಮಾಸ್ಟರ್ ಕಾರ್ಪೆಂಟರ್ ಫರ್ನಿಚರ್ ಬಿಲ್ಡಿಂಗ್ ಅನ್ನು ನಾನು ನಿರ್ಮಿಸಬಲ್ಲೆ ಎಂದು ಹೇಳಿದನು. ರಾಜನು ಈ ತೋಮನನ್ನು ರಾಜಮನೆತನದ ಅರಮನೆಯನ್ನು ನಿರ್ಮಿಸು ಎಂದು ಕೇಳಿಕೊಳ್ಳುತ್ತಾನೆ. ತೋಮನು ಕಟ್ಟುವುದಕ್ಕೆ ಒಪ್ಪಿಕೊಳ್ಳುತ್ತಾನೆ. ಹಾಗೆ ಪ್ರಯತ್ನ ಮಾಡುತ್ತಾನೆ. ಅದ್ಯಾಗೋ ಕೆಲಸ ಮಾಡಿದ್ದಕ್ಕೆ ಕೊಟ್ಟ ಹಣ ದಿನದ ಕೂಲಿ ಎಂದು ಹೇಳಿಕೊಟ್ಟಂತಹ ಎಲ್ಲ ಹಣವನ್ನು ತೋಮನು ಅಲ್ಲಿ ಇದ್ದಂತಹ ಬಡವರಿಗೆ, ರೋಗಿಗಳಿಗೆ ಹಂಚಿಬಿಡುತ್ತಾನೆ. ಆತನಿಗೆ ಕೊಟ್ಟಂತಹ ಸಮಸ್ತವನ್ನು ಸಹ ಬಡವರಿಗೆ, ರೋಗಿಗಳಿಗೆ ಹಂಚಿಬಿಡುತ್ತಾನೆ. ಅವರಿಗೆ ಸುವಾರ್ತೆಯನ್ನು ಪ್ರಕಟಿಸುತ್ತಾನೆ. ಹಾಗೆ ಕಡುಬಡತನದಲ್ಲಿ ಇದ್ದವರಿಗೆ ಸಹಾಯ ಮಾಡುತ್ತಾನೆ. ಅಲ್ಲಿ ಅವರಿಗೆ ಸುವಾರ್ತೆಯನ್ನು ಪ್ರಕಟಿಸುತ್ತಾನೆ. ಅನಾರೋಗ್ಯದಿಂದ ಇದ್ದಂತಹ ಕೆಲವರನ್ನು ಸ್ವಸ್ಥತೆ ಮಾಡುತ್ತಾನೆ. ಹೀಗೆ ಅಲ್ಲಿ ಹಂಚಿಕೊಟ್ಟಂತಹ ಹಣವನ್ನು ರಾಜ್ಯದಲ್ಲಿ ಅಪರಾಧವೆಂದು ಪರಿಗಣಿಸಿ ರಾಜಮನೆತನದ ಅರಮನೆಯನ್ನು ಕಟ್ಟದೆ ಹಣವನ್ನು ಹಂಚಿಕೊಟ್ಟನು ಎಂದು ಹೇಳಿ ಕೋಪಗೊಂಡು ತೋಮನನ್ನು ಬಂಧಿಸಿ ಸೆರೆಮನೆಯಲ್ಲಿ ಹಾಕುತ್ತಾರೆ. ಅಷ್ಟರಲ್ಲಿ ರಾಜನ ಸಹೋದರನೂ ಆದ ಗಾದ್ ಗಾದ್ ಎಂಬ ಸಹೋದರನು ಇರುತ್ತಾನೆ. ಈ ಗಾದ್ ಎಂಬ ರಾಜನ ಸಹೋದರನು ಸತ್ತು ಹೋಗುತ್ತಾನೆ. ಸತ್ತು ಹೋದ ಮೇಲೆ ಸಮಾಧಿ ಮಾಡುತ್ತಿರುವ ಸಮಯದಲ್ಲಿ ತೋಮನು ಪ್ರಾರ್ಥಿಸಿದಾಗ ಬದುಕುತ್ತಾನೆ. ತೋಮನು ವಿವರಿಸಿದ ರಾಜಮನೆತನದ ಅರಮನೆ ಪರಲೋಕದಲ್ಲಿ ಇದೆ. ಪರಲೋಕದ ಅರಮನೆಯ ಬಗ್ಗೆ ಅದ್ಭುತವಾಗಿ ವಿವರಿಸುತ್ತಿರುವಾಗ ಪರಲೋಕದ ಅರಮನೆ ಮಹಿಮೆ, ಕಾಂತಿ, ಪ್ರಸನ್ನತೆ ಮರಣಿಸಿದವನನ್ನು ಮುಟ್ಟಿ ಮತ್ತೆ ಬದುಕುತ್ತಾನೆ. ಈ ಅದ್ಭುತವನ್ನು ನೋಡಿ ಕೃತಜ್ಞತೆ ಉಳ್ಳವನಾಗಿ ಈ ಗೊಂಡೋಪಾರೆಸ್ ಆದ ರಾಜನು ಮತ್ತು ತನ್ನ ಸಭೆಯವರು ಎಲ್ಲರೂ ಕ್ರಿಶ್ಚಿಯನ್ಸ್ ಧರ್ಮವನ್ನು ಸ್ವೀಕರಿಸುತ್ತಾರೆ. ಅವರೆಲ್ಲರೂ ತೋಮನ ಶಿಷ್ಯರಾಗಿ ಬದಲಾಗುತ್ತಾರೆ. ಅಲ್ಲಿನಿಂದ ಭಾರತ ದೇಶದ ಆಟ್ಲ್ಯಾಂಡ್ ಆದಂತಹ ನಿಜವಾದ ಸ್ಥಳಕ್ಕೆ ತನ್ನ ಪ್ರಯಾಣವನ್ನು ಪ್ರಾರಂಭಿಸುತ್ತಾನೆ. ಕ್ರಿಸ್ತಶಕ ಐವತ್ತೆರಡು ಅಂದರೆ ಯೇಸು ಕ್ರಿಸ್ತನು ಪುನರುತ್ಥಾನ ಆದ ಮೇಲೆ ಇಪ್ಪತ್ತು ವರ್ಷದ ನಂತರ ಕ್ರಿಸ್ತಶಕ ಐವತ್ತೆರಡರಲ್ಲಿ ಕೇರಳಕ್ಕೆ ಬರುತ್ತಾರೆ. ನಂತರ ಇಪ್ಪತ್ತು ವರ್ಷ ತಮಿಳಕಂ ಅಂದರೆ ಕೇರಳ, ತಮಿಳುನಾಡು ಪ್ರಾಂತವೆಲ್ಲವೂ ಆತನು ಸಂಚರಿಸಿ ಸುವಾರ್ತೆಯನ್ನು ಸಾರುತ್ತಾರೆ. ಸಮುದ್ರ ತೀರದಲ್ಲಿ ಇದ್ದಂತಹ ಯಹೂದ್ಯರನ್ನು ಹುಡುಕುತ್ತಾ ಪೂರ್ತಿ ಸಿಟಿಯಾದ ಕ್ರಾಂಗನೋರ್, ಮುಜೀರ್ ಈ ಕ್ರಾಂಗನೋರ್ ನಗರದಲ್ಲಿ ಕಾಲನ್ನು ಇಡುತ್ತಾರೆ. ಹಿಂದೂಗಳಿಗೆ ಸುವಾರ್ತೆಯನ್ನು ಪ್ರಕಟಿಸುತ್ತಾ ಮಲಬಾರ್ ತೀರದಲ್ಲಿ ಎಲ್ಲ ಕಡೆ ಪ್ರಯಾಣಿಸಿದರು. ಆತನು ಎಲ್ಲ ಕುಲದವರನ್ನು ಮುಖ್ಯವಾಗಿ ಬ್ರಾಹ್ಮಣರಿಗೆ, ಕ್ಷತ್ರಿಯರಿಗೆ ಬೋಧಿಸಿದರು. ಅವರೇ ಮೊದಲು ಬದಲಾಗಿದ್ದು. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಈ ನಾಲ್ಕು ಕುಲಕ್ಕೆ ಬೋಧಿಸಿ ಬಹುತೇಕ ಹದಿನೇಳು ಸಾವಿರ ಮಂದಿ ಹಿಂದೂಗಳನ್ನು ರಕ್ಷಣೆ ಮಾರ್ಗದಲ್ಲಿ ತೆಗೆದುಕೊಂಡು ಬಂದರು. ತೋಮನು ಅಲ್ಲಿ ಚರ್ಚ್ಗಳನ್ನು ಸಹ ಅಲ್ಲಿ ನಿರ್ಮಿಸಿದರು. ತೋಮನು ಆ ತೀರ ಪ್ರಾಂತ್ಯದಲ್ಲಿ ಎಂಟು ಚರ್ಚ್ಗಳನ್ನು ಪ್ರಾರಂಭಿಸಿದರು. ಕೊಡುಂಗಲೂರ್, ಪಳೆಯೂರ್, ಕೊಟ್ಟಕಾವ್, ಪಾರವೂರ್, ಕೊಕ್ಕಮಂಗಳಂ, ನಿರಾಣಂ, ನೀಲಕಲ್, ಚಾಯಲ್, ಕೋಲಂ, ತಿರುವಂತಂಕೋಡ್ ಈ ಪ್ರಾಂತ್ಯಗಳಲ್ಲಿ ಚರ್ಚ್ಗಳನ್ನು ನಿರ್ಮಿಸಿದರು. ಚರ್ಚ್ ಎಲ್ಲವೂ ಸಹ ಪೆರಿಯರ್ ನದಿಯ ಹತ್ತಿರವೇ ಇರುತ್ತವೆ. ಈ ಪೆರಿಯರ್, ಅದರ ಉಪನದಿಗಳು, ಸಮುದ್ರ ತೀರಗಳು ಇವೆಲ್ಲವೂ ಸಹ ಇರುತ್ತವೆ. ತೋಮನ ಮೂಲಕ ದೀಕ್ಷಾಸ್ನಾನವನ್ನು ಹೊಂದಿದವರು ಅನೇಕ ಮಂದಿ ಬ್ರಾಹ್ಮಣರು ಕುಟುಂಬಗಳೇ ಇದ್ದಾವೆ. ಬ್ರಾಹ್ಮಣ ಕುಟುಂಬದವರು ಕ್ರೈಸ್ತರಾಗಿ ಬದಲಾದರು. ಕೇರಳದಿಂದ ನಾಸರಾನಿ ಕ್ರಿಶ್ಚಿಯನ್ಸ್ ಆಗಿ ಕರೆಯಲ್ಪಡುತ್ತಿದ್ದಾರೆ. ಇನ್ನು ಪಳೆಯೂರಿನಲ್ಲಿ ನಡೆದಂತಹ ಕಾರ್ಯಕ್ರಮಗಳು ನಾವು ನೋಡೋಣ. ಸೆಂಟ್ ಥಾಮಸ್ ಅವರು ಕ್ರಾಗನೂರ್ ತೀರ ಸಮೀಪದಲ್ಲಿರುವ ಪಾಳೆಯೂರ್ ಎಂಬ ಗ್ರಾಮ. ಇಲ್ಲಿ ಅರವತ್ನಾಲ್ಕು ಕುಟುಂಬಗಳು ಇರುತ್ತವೆ. ಅವರೆಲ್ಲರೂ ಬ್ರಾಹ್ಮಣರೇ. ಇನ್ನು ಈ ಗ್ರಾಮದಲ್ಲಿ ಎಲ್ಲರೂ ಬ್ರಾಹ್ಮಣ ಕುಟುಂಬದವರೇ ಆಗಿರುತ್ತಾರೆ. ಈ ಗ್ರಾಮದಲ್ಲಿ ಒಂದೇ ಒಂದು ಯಹೂದ್ಯರ ಕುಟುಂಬವಿರುತ್ತದೆ. ತೋಮನು ಈ ಪ್ರಾಂತ್ಯಕ್ಕೆ ಬರಲು ಕಾರಣವಾದದ್ದು ಅದು ಒಂದೇ. ಅಲ್ಲಿ ನೀರಿನ ಕೊಳವೆ ಇತ್ತು. ಅದರ ಸುತ್ತಲೂ ಹಿಂದೂ ದೇವಾಲಯಗಳು ಇದ್ದವು ಎಂದು ನಂಬುತ್ತಾರೆ. ಪಳೆಯೂರು ಗ್ರಾಮದಲ್ಲಿ ತೋಮನು ಮಾಡಿದ ಅದ್ಭುತ ಬಹಳ ಪ್ರಸಿದ್ಧವಾಗಿದೆ. ಅದನ್ನು ನೀರು ಎಸೆತ ಅದ್ಭುತ ಎಂದು ಕರೆಯುತ್ತಾರೆ, the miracle of the water. ಈ ಕೊಳವೆಯನ್ನು ಇಂದಿಗೂ ಸೆಂಟ್ ಥಾಮಸ್ ಪಾಂಡ್ ಎಂದು ಕರೆಯಲ್ಪಡುತ್ತದೆ. ತಳಿಯಕುಲಂ ಲೇಕ್ನ ಬಳಿ ಅದ್ಭುತ ಮಾಡಿದರು ಎಂದು ನಂಬುತ್ತಾರೆ. ಈ ತಳಿಯಕುಲಂ ಎಂಬ ಕೊಳದಲ್ಲಿ ಬ್ರಾಹ್ಮಣರು ಸ್ನಾನ ಮಾಡುತ್ತಿದ್ದರು, ಯಜ್ಞಗಳು ಮಾಡುತ್ತಿದ್ದರು, ಹಾಗೆ ಮರಣಿಸಿದವರಿಗೋಸ್ಕರ ಪಿಂಡಗಳನ್ನು ಅರ್ಪಿಸುತ್ತಿದ್ದರು. ತಳಿಯಕುಲಂ ಎಂಬ ಕೊಳದಲ್ಲಿ ಮಾಡುತ್ತಿದ್ದನ್ನೆಲ್ಲವನ್ನು ತೋಮನು ನೋಡಿದರು. ವೇದಗಳನ್ನು ಪಠಿಸುತ್ತಾ ಅಂಗೈಯಲ್ಲಿ ನೀರನ್ನು ತೆಗೆದುಕೊಂಡು ಸೂರ್ಯ ದೇವರಿಗೆ ಪೂಜೆ ಮಾಡುವುದು ಇದೆಲ್ಲವನ್ನು ಗಮನಿಸಿದನು. ಸೆಂಟ್ ಥಾಮಸ್ಗೆ ಇದೆಲ್ಲವೂ ತುಂಬ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸಿತು. ಇದರ ಬಗ್ಗೆ ಆಸಕ್ತಿ ಬೆಳೆದು ಇದರ ಬಗ್ಗೆ ಕೇಳಿ ತಿಳಿದುಕೊಳ್ಳುತ್ತಾನೆ. ಆದರೆ ಈ ಕಾರ್ಯದ ಒಂದು ಅರ್ಥವನ್ನು ಗ್ರಹಿಸಿ ಉಪಯೋಗವಿಲ್ಲದ ನಂಬಿಕೆಯನ್ನು ಅಧ್ಯಯನ ಮಾಡುತ್ತಿದ್ದಾರೆ ಎಂದು ಹೇಳಿ, ಅವು ನಿಜವಾದರೆ ನೀರು ಬೀಳದಂತೆ ಗಾಳಿಯಲ್ಲಿ ನಿಲ್ಲಿಸಿರಿ, ನೀವು ಏನನ್ನು ಜಪಿಸುತ್ತೀರೋ ಆ ದೇವತೆಗಳು ನೀರನ್ನು ನಿಲ್ಲಿಸುತ್ತಾರೋ ನೋಡೋಣ, ಮಾಡಿರಿ ಎಂದು ಹೇಳುತ್ತಾನೆ. ಎಲ್ಲವೂ ಕೂಡ ವ್ಯರ್ಥ ಎಂದು ತಿಳಿಸಿದನು. ಬ್ರಾಹ್ಮಣರು ಪ್ರಕೃತಿ ವಿರೋಧ ಎಂದು ಹೇಳಿ ಅದು ನಮ್ಮ ಊಹೆಗೂ ಸಹ ಬರಲಿಲ್ಲ, ಅದನ್ನು ನಾವು ಆಲೋಚಿಸಲೂ ಇಲ್ಲ ಎಂದು ಹೇಳುತ್ತಾರೆ. ಆಗ ತೋಮನು ಬೋಧಿಸುತ್ತಾರೆ, ಇವೆಲ್ಲವೂ ಅರ್ಥವಿಲ್ಲದ ಆಚಾರ, ದೇವರುಗಳ ಹೆಸರಿನಲ್ಲಿ ಮಾಡುತ್ತಿರುವ ಆಚಾರಗಳು ಎಂದು ಹೇಳುತ್ತಾನೆ. ನಾನು ಆರಾಧಿಸುವ ನಿಜವಾದ ದೇವರೇ ಈ ಅದ್ಭುತವನ್ನು ಮಾಡಬಲ್ಲನು ಎಂದು ಹೇಳಿ ಬೋಧಿಸುತ್ತಾನೆ. ಅವರು ದೇವರು ಹಾಗೆ ಮಾಡಿದರೆ ಬ್ರಾಹ್ಮಣರೆಲ್ಲರೂ ಕ್ರೈಸ್ತ ಧರ್ಮವನ್ನು ಅಂಗೀಕರಿಸುತ್ತೇವೆ ಎಂದು ಹೇಳಿ ಷರತ್ತು ಮಾಡಿ ಅದನ್ನು ಮಾಡು ಎಂದು ತೋಮನಿಗೆ ಹೇಳುತ್ತಾರೆ. ಸೆಂಟ್ ಥಾಮಸ್ ಪ್ರಾರ್ಥನೆ ಮಾಡಿ ನೀರನ್ನು ಆಕಾಶದ ಕಡೆಗೆ ಎಸೆಯುತ್ತಾನೆ. ನೀರು ಗಾಳಿಯಲ್ಲಿ ಹಾಗೆ ನಿಂತು ಹೋಗುತ್ತದೆ, ವಜ್ರಗಳಂತೆ ಮಿನುಗುತ್ತದೆ. ಅಷ್ಟೇ ಅಲ್ಲ, ಕೆಳಗೆ ನೋಡಿದರೆ ಕೊಳದೊಳಗೆ ನೀರು ಇಲ್ಲ.
ಎಲ್ಲಿ ನೀರನ್ನು ತೆಗೆದು ಆಕಾಶದ ಕಡೆಗೆ ಎಸೆದನು. ಆ ಹಳ್ಳದಲ್ಲಿ ಗುಂಡಿಯಾಗಿ ಏರ್ಪಾಡು ಆಗುವುದು, ನೀರು ಆಕಾಶದಲ್ಲಿ ಹಾಗೆ ಇರುವುದು, ಪಳಪಳ ಎಂದು ಮಿಂಚುವುದು ಗಮನಿಸಿದರು. ತುಂಬ ಹೊತ್ತು ಈ ಅದ್ಭುತವನ್ನು ನೋಡಿ ಬ್ರಾಹ್ಮಣರೆಲ್ಲರೂ ಯೇಸು ಕ್ರಿಸ್ತನನ್ನು ನಂಬಿ ಕ್ರೈಸ್ತರಾಗಿ ಬದಲಾದರು. ಅಲ್ಲೇ ದೀಕ್ಷಾಸ್ನಾನವನ್ನು ತೆಗೆದುಕೊಂಡರು. ಅವರು ದೇವಾಲಯದಲ್ಲಿ ಪೂಜಿಸುವಂತಹ ವಿಗ್ರಹವನ್ನು ಒಡೆದು ಹಾಕಿ ಆ ಸ್ಥಳದಲ್ಲೇ ಚರ್ಚನ್ನು ಕಟ್ಟಿದರು. ಆದರೆ ಇದನ್ನು ಇಷ್ಟಪಡದ, ಅಂಗೀಕರಿಸದ ಸ್ವಲ್ಪ ಬ್ರಾಹ್ಮಣರು ಇರುತ್ತಾರೆ. ಆ ಬ್ರಾಹ್ಮಣರು ಆ ಸ್ಥಳವನ್ನು ಶಾಪಕಾಡು ಎಂದು ಹೆಸರಿಟ್ಟರು. ಕರ್ಸೆಡ್ ಪ್ಲೇಸ್, ಶಾಪಗ್ರಸ್ತವಾದ ಪ್ರದೇಶ ಎಂದು ಹೇಳಿ ಶಾಪಕಾಡು ಎಂದು ಹೆಸರು ಇಟ್ಟು ಆ ನಂಬಿಕೆಯನ್ನು ಬಿಟ್ಟು ಊರನ್ನು ಬಿಟ್ಟು ಹೋಗುತ್ತಾರೆ. ವಿಚಿತ್ರವೇನು ಎಂದರೆ ಇಲ್ಲಿಯವರೆಗೂ ಕೂಡ ಆ ಒಂದು ಸ್ಥಳ ಶಾಪಕಾಡು ಅಥವಾ ಚಾವಕಾಡು ಎಂದು ಕರೆಯುತ್ತಾರೆ. ಪ್ರಸ್ತುತ ಇಲ್ಲಿಯ ಸ್ಥಳವನ್ನು ಚರ್ಚಾಗಿ ಬದಲಿಸಿದರು ಎಂದು ಹೇಳುತ್ತಾರೆ. ಬ್ರಾಹ್ಮಣರಾಗಿ ಬದಲಾದ ಕ್ರೈಸ್ತರು ಬ್ರಾಹ್ಮಣರ ಕ್ರೈಸ್ತರಾಗಿ ಬದಲಾದರಿಂದಲೇ ಅವರನ್ನು ನಂಬೂರಿ ಬ್ರಾಹ್ಮಣರು ಎಂದು ಕರೆಯುತ್ತಾರೆ. ಈ ನಂಬೂರಿ ಬ್ರಾಹ್ಮಣರು ಎಂದರೆ ಉಳಿದ ಬ್ರಾಹ್ಮಣರಿಗೆ ಇಷ್ಟವಾಗುವುದಿಲ್ಲ, ಅವರನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ಇನ್ನು ವೆಂಬನಟ್ಟು ಎಂಬ ಪ್ರಾಂತ್ಯದ ಕುರಿತು ನೋಡೋಣ. ವೆಂಬನಟ್ಟು ಎಂಬ ಗ್ರಾಮವಿದೆ. ಬ್ರಾಹ್ಮಣ ಇಲ್ಲಂ ಎಂಬ ಸಂಪ್ರದಾಯದ ಪ್ರಕಾರ ಮಂತ್ರತಂತ್ರಗಳಿಗೆ ಭಯಪಟ್ಟು ಈ ಪಳೆಯೂರಿನಿಂದ ಬಂದಂತಹ ಕುಟುಂಬಗಳಲ್ಲಿ ಇದು ಸಹ ಒಂದು. ಈ ಪ್ರಾಂತ್ಯವನ್ನು ಈಗಲೂ ಸಹ ಪುಡುಮನಸಾರೆ ಎನ್ನುತ್ತಾರೆ ಅಥವಾ ಪ್ಲೇಸ್ ಆಫ್ the new ಮನ ಎನ್ನುತ್ತಾರೆ. ಅಂದರೆ ಇಲ್ಲಂ ಎಂದು ಕರೆಯುತ್ತಾರೆ. ಇಲ್ಲಿಯ ಬ್ರಾಹ್ಮಣರ ಕುಟುಂಬಗಳೂ ಸಹ ಬದಲಾದರು. ಯಾವ ಬ್ರಾಹ್ಮಣ ಕುಟುಂಬಗಳು ಬದಲಾದರೋ ಅವರ ವಿವರಗಳು ಸಹ ಪೂರ್ತಿಯಾಗಿ ವಿವರಿಸಲ್ಪಟ್ಟಿದೆ. ಈ ಬ್ರಾಹ್ಮಣರ ಕುಟುಂಬದವರು ದೀಕ್ಷಾಸ್ನಾನ ತೆಗೆದುಕೊಂಡರು. ಪಳೆಯೂರ್, ಕ್ರಾಂಗನೂರ್ ಎಂಬ ಪ್ರಾಂತ್ಯಗಳಲ್ಲಿ ಇದ್ದವರು ಇವರೆಲ್ಲರೂ. ಇನ್ನು ಕೇರಳದಲ್ಲಿ ಹದಿನಾರು ವರ್ಷ ಸೇವೆ ಮಾಡಿದರು. ಈತನು ಕೇರಳದಲ್ಲಿ ಹದಿನಾರು ವರ್ಷದ ನಂತರ ಅಲ್ಲಿನಿಂದ ಡೆಕ್ಕನ್ ಪ್ಲಾಂಚುಗೆ ಹೋದರು. ಕೇರಳ ಪ್ರಾಂತ್ಯದಲ್ಲಿ ಮಲಬಾರ್ ತೀರದಲ್ಲಿ ಸೇವೆ ಮುಗಿಸಿಕೊಂಡು ಪೂರ್ವ ದಿಕ್ಕಿನ ಕಡೆಗೆ ಹೋಗುತ್ತಾರೆ, ತಮಿಳುನಾಡಿನ ಕಡೆಗೆ. ಸೊ ತಮಿಳುನಾಡಿನಲ್ಲಿ ಸೇವೆ, ಈ ಸೇವೆ ಈ ತಮಿಳುನಾಡಿನಲ್ಲಿಯೇ ಬ್ರಾಹ್ಮಣರು ಕಳ್ಳತನದಿಂದ ಸಾಯಿಸುತ್ತಾರೆ ಈ ಸೆಂಟ್ ಥಾಮಸ್ ಅನ್ನು. ಅದ್ಯಾಗೋ ತೋಮನು ಮದ್ರಾಸಿನ ಕಡೆ ಹೋಗುತ್ತಾನೆ. ಅಲ್ಲಿ ಸಹ ಸೇವೆಯನ್ನು ಹೇಗೆ ಮಾಡಿದರು, ಯಾರ ಬಳಿ ಇದ್ದನು, ಯಾವ ರಾಜನು ಆಹ್ವಾನಿಸಿದನು. ಅಷ್ಟೇ ಅಲ್ಲ, ಈ ಕೇರಳದಲ್ಲಿ ಮಲಬಾರ್ ಪ್ರಾಂತ್ಯದಲ್ಲಿ ಆಶ್ರಯಿಸಿಕೊಂಡಂತಹ ಬ್ರಾಹ್ಮಣರು ಇದ್ದರೂ ಸಹ ಅಲ್ಲಿ ಯಾಕೆ ಬ್ರಾಹ್ಮಣರು ವಿರೋಧಿಸಿದರು, ಯಾಕೆ ಅಲ್ಲಿ ತೋಮನನ್ನು ಬ್ರಾಹ್ಮಣರು ಸಾಯಿಸಿದರು, ಏನು ನಡೆಯಿತು, ಹೇಗೆ ಸೇವೆ ಮಾಡಿದರು, ಎಂತಹ ಪರಿಸ್ಥಿತಿಗಳನ್ನು ಎದುರುಗೊಂಡರು, ಹೇಗೆ ಸತ್ತು ಹೋದರು, ಎಲ್ಲ ವಿಷಯಗಳನ್ನು ಪಾರ್ಟ್ ಟೂ ಎಂಬ ಇನ್ನೊಂದು ವಿಡಿಯೋದೊಳಗೆ ವಿವರಿಸಲು ಪ್ರಯತ್ನ ಮಾಡುತ್ತೇನೆ. ತಪ್ಪದೆ ಈ ವಿಡಿಯೋವನ್ನು ಸಹ ನೋಡಿರಿ. ಒಳ್ಳೆಯ ಸಂದೇಶ ಆಗಿರುವುದರಿಂದ ಲೈಕ್ ಮಾಡಿರಿ, ಅನೇಕರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಇಂಡಿಯನ್ ಅಪೊಸ್ತಲನಾಗಿ ಕರೆಯಲ್ಪಟ್ಟ ಈ ಸೆಂಟ್ ಥಾಮಸ್ ಅವರ ಕುರಿತು ವಿಷಯಗಳು, ಸೇವೆಗಳು ಇವೆಲ್ಲವನ್ನು ಸಹ ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ಮತ್ತೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.